ಶ್ರೀ ಲಿಂಗಾಯತ ಕುಂಬಾರ ಸಮಾಜದ ವಧುವರರ ಕೂಟ ಭಾನುವಾರ ನಡೆಯಲಿದೆ. ಶ್ರೀ ಲಿಂಗಾಯತ ಕುಂಬಾರ ಸಮಾಜ ಸೇವಾಭಾವಿ ಸಂಸ್ಥೆ ಅಂಕಲಿ ಸಾಂಗಲಿ ಜಿಲ್ಲೆಯ ಪರವಾಗಿ ಈ ವರ್ಷವೂ ಸಲಾಬಾದ್ನಂತೆ ವಧುವರರ ಮತ್ತು ಪ್ರೇಮಕೂಟವು ಅಂಕಲಿಯಲ್ಲಿರುವ ಕುಂಬಾರ ಸಮಾಜ ಭವನದಲ್ಲಿ ಭಾನುವಾರ 5 2025ರಂದು ನಡೆಯಲಿದೆ. ಆದರೆ ಎಲ್ಲಾ ಮಹಾರಾಷ್ಟ್ರ ಮತ್ತು ಕರ್ನಾಟಕ ರಾಜ್ಯದ ಸಮುದಾಯದವರು ಮಾಡಬೇಕು. ಗರಿಷ್ಠ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಶ್ರೀ ಲಿಂಗಾಯತ ಕುಂಬಾರ ಚಾರಿಟೇಬಲ್ ಸಂಸ್ಥೆಯ ಸಲಹೆಗಾರ ಇಂಜಿನಿಯರ್ ಶ್ರೀ ರಾಹುಲ್ ಕುಂಬಾರ್ ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಕುಂಬಾರ ನಿರ್ದೇಶಕಿ ಬಾಳುಮಾಮ ಕುಂಬಾರ, ಸಾಪ್ತಾಹಿಕ ಕುಂಭಶಿಲ್ಪ ಹಾಗೂ ಸುದ್ದಿ ಸಂಪಾದಕ ನಿತ್ಯಾನಂದ ಕುಂಬಾರ, ಸಂತೋಷ್ ಪಾಟರ್, ಮಾಧವನಗರದ ಖ್ಯಾತ ಉದ್ಯಮಿ ಹಾಗೂ ಸಲಹೆಗಾರ ಶ್ರೀನಾಥ್ ಶಾಲಬಿದ್ರಿ, ಮಹೇಶ್ ಪಾಟರ್, ಶ್ರೀಮತಿ ಲಕ್ಷ್ಮೀ ಪಾಟರ್, ಮಾಣಿಕ್ ಪಾಟರ್ ಹಾಗೂ ಇತರ ಸಮುದಾಯದವರು ಉಪಸ್ಥಿತರಿದ್ದರು. ವರದಿ ಪಂಕಜ ನಾಯಕ್, ಸನಾ ಸುದ್ದಿ ವಾಹಿನಿ, ಸಾಂಗಲಿ, ಮಹಾರಾಷ್ಟ್ರ.